ಅಭಿನಂದನೆಗಳು. ಚಿಕ್ಕಬಳ್ಳಾಪುರ ಶಾಸಕರು ಶ್ರೀ ಪ್ರದೀಪ್ ಈಶ್ವರ್ ಅವರ ಭಾಷಣದ ಸಾರಾಂಶದಂತೆ ಹೇಗೆ ಓದಬೇಕು ಎಂದರೆ ಇಷ್ಟಪಟ್ಟು ಓದಬೇಕು. ಹೇಗೆ ಓದಬೇಕು ಅಂದರೆ ಇಡೀ ರಾಜ್ಯವೇ ನಮ್ಮ ಬಗ್ಗೆ ಓದಬೇಕು. ಅದೇ ರೀತಿ ಓದಿ ರಾಜ್ಯವೇ ತನ್ನ ಕಡೆ ನೋಡುವಂತೆ, ಮಾಧ್ಯಮ ವರದಿ ಮಾಡುವಂತೆ ಮಾಡಿದ ಸಹೋದರಿ ರಾಮನಾಯ್ಕ್ ಮತ್ತು ಕಾವೇರಿಬಾಯಿ ಸುಪುತ್ರಿಯಾದ ಸಹೋದರಿ ಸಂಜನಾ ಎಂದು ರಾಷ್ಟ್ರೀಯ ಗೋರ್ ಬಂಜಾರ ಮಳಾವ್ ವಿಜಯನಗರ ಜಿಲ್ಲಾ ಘಟಕ. ಈ ದಿನ ವಿಜಯನಗರ ಜಿಲ್ಲಾ ಹೊಸಪೇಟೆ ತಾಲೂಕಿನ ಗುಂಡ ಸ್ಟೇಷನ್ ತಾಂಡದ ರಾಮನಾಯ್ಕ್ ಕಾವೇರಿಬಾಯಿ ಸುಪುತ್ರಿಯಾದ ಸಹೋದರಿ ಸಂಜನಾ ದ್ವಿತೀಯ ಪಿಯುಸಿ ಕಲಾ ವಿಭಾಗಕ್ಕೆ ರಾಜ್ಯಕ್ಕೆ ಮೊದಲ ಸ್ಥಾನ ಪಡೆದಿದ್ದು ಸಮಾಜ ಹೆಮ್ಮೆ ಪಡುವ ವಿಚಾರವಾಗಿದೆ. ಹಾಗಾಗಿ ಈ ದಿನ ಪರಮಪೂಜ್ಯ ಶ್ರೀ ತಿಪ್ಪೇಸ್ವಾಮಿ ಮಹಾರಾಜರ ಸಾನ್ನಿಧ್ಯದಲ್ಲಿ ರಾಷ್ಟ್ರೀಯ ಗೋರ್ ಬಂಜಾರ ಮಳಾವ್ ಜಿಲ್ಲಾ ಘಟಕ ವತಿಯಿಂದ ಜಿಲ್ಲಾಧ್ಯಕ್ಷರಾದ ಹನುಮನಾಯ್ಕ್ ಮೋದಿರವರು ಸೇರಿದಂತೆ ಹಲವಾರು ಮುಖಂಡರು ಗೌರವಿಸಿ ಸನ್ಮಾನಿಸಲಾಯಿತು. ಮೊನ್ನೆಯ ದಿವಸ ಲಾರಿ ಡ್ರೈವರ್ ಮಗಳು ಎಲ್ಲೋ ಇದ್ದರು, ಆದರೆ ಇಂದು ಇಡೀ ರಾಜ್ಯದಲ್ಲಿ ಟಿವಿ ಮಾಧ್ಯಮಗಳಲ್ಲಿ ಪ್ರಸಾರವಾಗಿ ಹೆಸರನ್ನ ಮಾಡಿದ್ದಾರೆ ಎಂದರೆ ಇದಕ್ಕೆ ಶಿಕ್ಷಣಕ್ಕೆ ಇರುವಂತಹ ಶಕ್ತಿಯೇ ಕಾರಣ. ಸಮಾಜದಲ್ಲಿ ಎಷ್ಟೇ ಬಡತನವಿದ್ದರೂ ತಮ್ಮ ಮಕ್ಕಳಿಗೆ ಶಿಕ್ಷಣವನ್ನ ತಪ್ಪದೆ ನೀಡಬೇಕು ಎಂದು ಪರಮಪೂಜ್ಯ ಶ್ರೀ ತಿಪ್ಪೇಸ್ವಾಮಿ ಮಹಾರಾಜರು ಆಶೀರ್ವಚನವನ್ನ ನೀಡಿದರು. ಹಾಗೆಯೇ Doctor B T Lalitha Naik Educational and Charitable ಟ್ರಸ್ಟಿನ ಗೌರವ ಅಧ್ಯಕ್ಷರು ಡಾಕ್ಟರ್ ಬಿಟಿ ಲಲಿತಾ ನಾಯ್ಕ್, ಮಾಜಿ ಸಚಿವರು, ಅಧ್ಯಕ್ಷರು ಹಾಗೂ ಎಲ್ಲ ಪದಾಧಿಕಾರಿಗಳ ವತಿಯಿಂದಲೂ ಅಭಿನಂದನೆಗಳನ್ನ ತಿಳಿಸಿದರು. ಅನೇಕ ಸಂಘಟನೆಗಳಿಂದಲೂ ಕೂಡ ಸಂಜನಾ ಸಹೋದರಿ ಮತ್ತು ಕುಟುಂಬದ ಸದಸ್ಯರಿಗೆ ಅಭಿನಂದನೆಗಳು. ಸನ್ಮಾನ ಮುಂದಿನ ವಿದ್ಯಾಭ್ಯಾಸಕ್ಕೆ ಅನುಕೂಲವಾಗುವಂತಹ ರಾಜ್ಯಾದ್ಯಂತ ಕೈಗೊಳ್ಳುವ ಕಾರ್ಯಕ್ರಮ ರೂಪುರೇಷೆ ಸಿದ್ಧವಾಗುತ್ತಿದೆ. ವರದಿ ಹನುಮಂತರಾಮ್ ನಾಯ್ಕ್, double nine double zero five four seven six four seven.